ನಮಸ್ಕಾರ. ಶ್ರೀಲಂಕಾ ವಿರುದ್ಧ ವಿಶ್ವಕಪ್ನಿಂದ ಸೋತು ಹೊರಬಿದ್ದ ಬಳಿಕ ಅತ್ತರು ನೋಡಿ ಆಸೀಸ್ ನಾಯಕ ಈ ಬಳಿಕ ನೀಡಿದರು ಸ್ಫೋಟಕ ಹೇಳಿಕೆ. ಇನ್ನು ಶ್ರೀಲಂಕಾ ವಿರುದ್ಧ ಆಸೀಸ್ ಸೋತದ್ದಕ್ಕೆ ಪ್ರೆಸ್ ಕಾನ್ಫರೆನ್ಸಲ್ಲಿ ಆಸ್ಟ್ರೇಲಿಯಾ ನಾಯಕ Mitchell Marsh ಅವರು ಏನು ಹೇಳಿದ್ದಾರೆ ಅಂತ ಪ್ರತಿಯೊಂದು ಅಪ್ಡೇಟನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಬರ್ತೀನಿ. ಆದ್ದರಿಂದ ದಯವಿಟ್ಟು ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು ಟೀಮ್ ಇಂಡಿಯಾ ಈ ಬಾರಿ ವಿಶ್ವಕಪ್ನಲ್ಲಿ ಚಾಂಪಿಯನ್ ಆಗಿ ಹೊರಹೊಮ್ಮುತ್ತದೆಯೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ಕೂಡ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದಕ್ಕೂ ಮೊದಲು ಬ್ಯಾಟ್ ಮಾಡಿದ ಆಸೀಸ್ ತಂಡ ನಿಗದಿತ ಇಪ್ಪತ್ತು ಓವರ್ಗೆ ನೂರ ಎಂಬತ್ತೊಂದಕ್ಕೆ ಆಲ್ಔಟ್ ಆಯಿತು. ಆಸೀಸ್ ತಂಡದ ಪರವಾಗಿ Travis head ಐವತ್ತೊಂಬತ್ತು, Mitchell Marsh ಐವತ್ನಾಲ್ಕು, ಜೋಶ್ ಇಂಗ್ಲಿಸ್ ಇಪ್ಪತ್ತ ಏಳು ರನ್ನನ್ನು ಹೊಡೆದರು. ಶ್ರೀಲಂಕಾ ತಂಡದ ಪರವಾಗಿ ದುಶಾನ್ ಮೂರು, ದುಷ್ಮಂತ್ ಚಮೀರ ಎರಡು, ಕೊನೆಯದಾಗಿ ಕುಶಾಲ್ ಮೆಂಡಿಸ್ ಒಂದು ವಿಕೆಟ್ ಪಡೆದು ಮಿಂಚಿದರೆ ನೂರ ಎಂಬತ್ತೆರಡು ರನ್ಗಳ ಟಾರ್ಗೆಟ್ ಪಡೆದಂತಹ ಶ್ರೀಲಂಕಾ ತಂಡ ಈ ಒಂದು ಚೇಸನ್ನು ಕೇವಲ ಇನ್ನೂ ಎರಡು ಓವರ್ ಬಾಕಿ ಇರುವಂತೆ ಚೇಸ್ ಮಾಡಿ ಬಿಸಾಕಿತು. ನೂರ ಎಂಬತ್ನಾಲ್ಕಕ್ಕೆ ಎರಡು ವಿಕೆಟ್ ಕಳೆದುಕೊಂಡು ಎಂಟು ವಿಕೆಟ್ಗಳ ಭಾರಿ ರೋಚಕ ಗೆಲುವನ್ನು ಆಸೀಸ್ ತಂಡದ ವಿರುದ್ಧ ಗಳಿಸಿದರೆ, ಇತ್ತ ಶ್ರೀಲಂಕಾ ತಂಡದ ಪರವಾಗಿ ಪತುಮ್ ನಿಸ್ಸಂಕ ಐವತ್ತೆರಡು ಬಾಲಿಗೆ ಅಜೇಯ ಶತಕ ಹೊಡೆದರೆ, ಕುಶಾಲ್ ಮೆಂಡಿಸ್ ಐವತ್ತೊಂದು, ಪವನ್ ರತ್ನಾಯಕೆ ಇಪ್ಪತ್ತೆಂಟು ರನ್ ಹೊಡೆಯುವ ಮುಖಾಂತರ ಶ್ರೀಲಂಕಾ ತಂಡವನ್ನು ಮತ್ತೊಮ್ಮೆ ಜಯಿಸಿದರು. ಈ ಮೂಲಕ ಆಸೀಸ್ ತಂಡದ ಪರವಾಗಿ ಮಾರ್ಕಸ್ ಸ್ಟೋನಿಸ್ ಎರಡು ವಿಕೆಟ್ ಪಡೆದು ಬಿಟ್ಟರೆ ಮತ್ಯಾವ ಆಸೀಸ್ ಬೌಲರ್ ಶ್ರೀಲಂಕಾ ತಂಡಕ್ಕೆ ಕಾಟ ಕೊಡಲಿಲ್ಲ. ಹೀಗಾಗಿ ಆಸೀಸ್ ತಂಡದ ವಿರುದ್ಧ ಶ್ರೀಲಂಕಾ ಗೆಲ್ಲುವ ಮುಖಾಂತರ ನೇರವಾಗಿ ಸೂಪರ್ ಏಟ್ಗೆ ಇತ್ತ ಎಂಟ್ರಿ ಕೊಟ್ಟರೆ, ಇನ್ನು ಆಸೀಸ್ ತಂಡದ ಪ್ಲೇ ಸೂಪರ್ ಏಟ್ ಭವಿಷ್ಯ ಬಹುತೇಕ ಇಲ್ಲಿ ಎಂಡ್ ಆಗಿದೆ ಅಂತಲೇ ಅನಿಸ್ತಾ ಇದೆ. ಈ ಬಳಿಕ ಆಸೀಸ್ ನಾಯಕ ಹೇಳಿದ್ದೇನಂತ ಕೇಳ್ತೋದ್ರೆ ನೋಡ್ಬೋದು, ಇದು ಗಾಡ್ಸ್ ಪ್ಲಾನ್ ಆಗಿತ್ತು. ಹೀಗಾಗಿ ನಾವು ಜಿಂಬಾಬ್ವೆ ಮತ್ತು ಐರ್ಲೆಂಡ್ ವಿರುದ್ಧದ ಪಂದ್ಯಕ್ಕೆ ನಮಗೂ ಕೂಡ ಭರವಸೆ ಇದೆ. ಹೀಗಾಗಿ ನಾವು ಮತ್ತೊಮ್ಮೆ ಇಲ್ಲಿ ಡಿಸ್ಅಪಾಯಿಂಟ್ಮೆಂಟ್ ಆಯಿತು ಅಂತ ಕೂಡ ಹೇಳಿದರು. ಹೀಗಾಗಿ ನಮ್ಮ ತಂಡ ಉತ್ತಮವಾಗಿ ಶ್ರೀಲಂಕಾ ವಿರುದ್ಧ ಆಡದ ಕಾರಣ ಶ್ರೀಲಂಕಾ ಈ ಒಂದು ಪಂದ್ಯವನ್ನು ತವರಿನಲ್ಲಿ ಸ್ಪಿನ್ ಪಿಚ್ ಇರೋದ್ರಿಂದ ಅವರ ಒಂದು ಸ್ಪಿನ್ ಮೇಲೆ ಭರವಸೆ ಇಟ್ಟು ನಮ್ಮ ತಂಡದ ವಿರುದ್ಧ ಕಣಕ್ಕೆ ಇಳಿಸಿ ಗೆಲುವು ಪಡೆದುಕೊಂಡರು. ಹೀಗಾಗಿ ನಮಗೆ ಬಹಳ ಬೇಸರವನ್ನು ಈ ಒಂದು ಸೋಲು ತಂದಿದೆ ಅಂತ ಆಸೀಸ್ ನಾಯಕ Mitchell Marsh ಅವರು ಹೇಳ್ತಾ ಹೋದರು. ಇದಾಗಿತ್ತು ಇವತ್ತಿನ. ನಿಮಗೆ ಅನಿಸಿದಂಥ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಮಾಡಿ. Thank you.